ಇಂದಿನ ಪ್ರಸ್ತುತದಲ್ಲಿ ಸಾಕಷ್ಟು ಬದಲಾವಣೆಯಾಗಿದ್ದು, ಇಂದಿನ ಡಿಜಿಟಲ್ ವ್ಯಾಪಾರದ ಯುಗದಲ್ಲಿ ಗ್ರಾಹಕರ ರಕ್ಷಣೆ ಸವಾಲಿನ ಕೆಲಸವಾಗಿದೆ ಎಂದು ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶ ಬಿಕೆ ರವಿಕಾಂತ್ ತಿಳಿಸಿದರು.
ಶ್ರೀಮತಿ ಅನುಪಮಾರವರೇ, ನಮ್ಮ ಸರ್ಕಾರಿ ಕಾನೂನು ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಮತಿ ಶೀನಾ ಥಾಮಸ್ ಮೇಡಮ್ ಅವರೇ, ಹಾಗೂ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿರುವ ಮತ್ತೆ ಜಿಲ್ಲಾ ಗ್ರಾಹಕ ಮಾಹಿತಿ ಕೇಂದ್ರದ ಸದಸ್ಯರು ಮತ್ತು ಸಂಚಾಲಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಬಿ
ಹಿಂದಿನಾಗೆ ಪ್ರಸ್ತುತದಲ್ಲಿ ಸಾಕಷ್ಟು ಬದಲಾವಣೆಯಾಗಿದ್ದು, ಇಂದಿನ ಡಿಜಿಟಲ್ ವ್ಯಾಪಾರದ ಯುಗದಲ್ಲಿ ಗ್ರಾಹಕರ ರಕ್ಷಣೆ ಸವಾಲಿನ ಕೆಲಸವಾಗಿದೆ ಅಂತ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶ ಬಿಕೆ ರವಿಕಾಂತ್ ತಿಳಿಸಿದರು. ನಗರದ ಸರ್ಕಾರಿ ಕಾನೂನು ಕಾಲೇಜಿನ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಇವರ ವತಿಯಿಂದ ಶುಕ್ರವಾರದಂದು ನಡೆದ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಆಹಾರ ಪದಾರ್ಥಗಳಲ್ಲಿಯೂ ವಿಷಪೂರಿತ ವಸ್ತುಗಳ ಮಿಶ್ರಣ ಮಾಡಿ ಮಾರಾಟ ಮಾಡುವ ಜಾಲ ಸೃಷ್ಟಿಯಾಗಿದೆ. ಇಂತಹ ಅವ್ಯವಹಾರದ ವಿರುದ್ಧ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಎಚ್ಚರವಹಿಸಿ ಕ್ರಮ ಕೈಗೊಳ್ಳುವ ಅಗತ್ಯವಿದೆ ಅಂತ ಹೇಳಿದರು. ಕಲಬೆರಕೆ ಆಹಾರ ಸೇವನೆಯಿಂದ ಮನುಷ್ಯನ ದೇಹಕ್ಕೆ ಅನೇಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಎದುರಾಗಲಿವೆ. ಈ ನಿಟ್ಟಿನಲ್ಲಿ ಯಾವುದೇ ರೀತಿ ಕಲಬೆರಕೆ ಕಂಡುಬಂದರೆ ಸಂಬಂಧಿಸಿದ ಇಲಾಖೆಗಳಿಗೆ ದೂರು ನೀಡುವ ಮೂಲಕ ಮುಂದಾಗಬಹುದಾದ ಅನಾಹುತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಎಲ್ಲರೂ ಕ್ರಮವಹಿಸಬೇಕು ಅಂತ ಸಲಹೆ ನೀಡಿದರು. ಕಾನೂನಿನಲ್ಲಿ ಗ್ರಾಹಕರ ಹಕ್ಕುಗಳ ಬಗ್ಗೆ ಅನೇಕ ಕಾನೂನುಗಳಿವೆ, ಅಗತ್ಯವಾಗಿದೆ. ದಿನನಿತ್ಯ ಜೀವನದಲ್ಲಿ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿ ಗ್ರಾಹಕರೇ ಆಗಿರ್ತೇವೆ. ಈ ಸಂದರ್ಭದಲ್ಲಿ ತಮಗೆ ಆಗುವ ಅನ್ಯಾಯಗಳ ವಿರುದ್ಧ ಕಾನೂನು ಹೋರಾಟ ಅಥವಾ ಪ್ರಶ್ನೆ ಮಾಡುವ ಪದ್ಧತಿಯನ್ನ ಬಳಸಿಕೊಳ್ಬೇಕು ಅಂತ ಕಿವಿಮಾತು ಹೇಳಿದ್ರು. ಕಾರ್ಯಕ್ರಮಕ್ಕೆ ಮೊದಲು ಕಾಲೇಜು ಆವರಣದಲ್ಲಿ ಗಿಡವನ್ನ ನೆಟ್ಟು ನೀರಾಕೋದ್ರ ಮುಖಾಂತರ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಸದಸ್ಯ ಎಚ್ ವಿ ಮಹದೇವ, ಅನುಪಮ, ಕಾನೂನು ಕಾಲೇಜಿನ ಪ್ರಾಂಶುಪಾಲರಾದ ಶೀನಾ ಥಾಮಸ್, ಜಯಸ್ವಾಮಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಕಂಪ್ಲೇಂಟ್ ಅನ್ನು ತೆಗೆದುಕೊಂಡು ಬಂದು ಕೊಟ್ಟಿದ್ದಾರೆ. ಸೊ ಅವರಿಗೆ ನಾವು ಏನಾದರೂ ಒಂದು ನ್ಯಾಯ ಕೊಡಿಸ್ಲೇಬೇಕು. ಆದ್ರೆ ಕಲ್ಪ್ರಿಟ್ ಅನ್ನ, ಅಂದ್ರೆ ಯಾರು ಅಪರಾಧಿ ಆಗಿದ್ದಾನೆ, ಕ್ರಿಮಿನಲ್, ಆತನನ್ನು ನಾವು ಟ್ರೇಸ್ ಮಾಡಕ್ ಆಗ್ತಾ ಇಲ್ಲ. ಆ ತರ ಪರಿಸ್ಥಿತಿ ಉದ್ಭವ ಆಯಿತು. ಸೊ ನಂತರ ನಾನು ಅವ್ರಿಗೆ ಗ್ರಾಹಕರ ವೇದಿಕೆ ಏನಿದೆ ಅಲ್ಲಿ ನೀವು ಕಂಪ್ಲೇಂಟ್ ಅನ್ನು ಲಾಡ್ಜ್ ಮಾಡಿ ಅಂತಂತ ಹೇಳಿ ಅವರಿಗೆ ನಾನು ಕಳಿಸ್ಕೊಟ್ಟೆ. ಆಯ್ತು, ಆ ಥರ ಆಯ್ತು. ಸೊ ನೋಡಿ, ಇಷ್ಟು ಆನ್ಲೈನ್ ಅಲ್ಲಿ ಮೋಸಗಳನ್ನ, ಗ್ರಾಹಕರ ಮೇಲೆ ಮೋಸಗಳಾಗ್ತಾ ಇದೆ. ಆ ಕ್ರಿಮಿನಲ್ಸ್ ಅಂದ್ರೆ ಯಾರಾದ್ರೆ ಅಪರಾಧ ಆ ಕೃತ್ಯಗಳನ್ನ ಎಸಗತಾ ಇದ್ದಾರೆ ಎಸಗ್ತಾ ಇರ್ತಾರೆ, ಅವರುಗಳನ್ನ ಟ್ರೇಸ್ ಮಾಡುವುದೇ ಬಹಳ ಕಷ್ಟ ಆಗ್ತಾ ಇದೆ. ಇದಕ್ಕಿಂತಲೂ ದೊಡ್ಡ ಮೋಸ ಬೇಕಾ ಗ್ರಾಹಕರಿಗೆ, ಅಲ್ವಾ? ಎಷ್ಟು ನೋಡಿ, ಬಹಳ ಕಷ್ಟ ಇದೆ. ಈ ತರ ಪರಿಸ್ಥಿತಿ ಇದ್ದಾಗ ಈ ಒಂದು ಈ ಒಂದು ಕಾಯ್ದೆ ಅಥವಾ ಈ ಒಂದು ಕಾರ್ಯಕ್ರಮದ ಒಂದು ಮಹತ್ವ ಎಷ್ಟಿದೆ ಅಂತಂತ ಹೇಳಿ ನಾವು ಬರೀ ಎರಡು ಮಾತಿನಲ್ಲಿ ಹೇಳುವಂತ ವಿಷಯ ಅಲ್ಲ ಇದು, ಅಲ್ವಾ? ನಾವು ದಿನನಿತ್ಯ ಪ್ರತಿಯೊಬ್ಬರು ಸಹ, ನನ್ನನ್ನು ನಿಮ್ಮನ್ನು ಎಲ್ಲರನ್ನೂ ಸೇರ್ಕೊಂಡು ನಾವೆಲ್ಲರೂ ಗ್ರಾಹಕರೇ. ಯಾಕಂದ್ರೆ ನಾವು ಪ್ರತಿನಿತ್ಯ ಯಾವುದೋ ಒಂದು ವ್ಯಾಪಾರದ ಅಂಗಡಿಗೆ ಹೋಗ್ತೇವೆ, ಮಾರ್ಕೆಟ್ ಹೋಗ್ತೇವೆ ಅಥವಾ ಒಂದು ವ್ಯಾಪಾರದ ಮಳಿಗೆಗೆ ಹೋಗ್ತೇವೆ, ನಾವು ವಸ್ತುಗಳನ್ನು ಕೊಳ್ಳ ಕೊಂಡ್ಕೊಳ್ತಾ ಇರ್ತೇವೆ. ಗ್ರಾಹಕರು, ನಾವು ಗ್ರಾಹಕರು ಇದ್ದೇ ಇರ್ತೇವೆ. ಸೊ ಹಾಗಾಗಿ ಈ ಒಂದು ಇಂಥ ಒಂದು ಕಾರ್ಯಕ್ರಮ ಏನಿದೆ, ಗ್ರಾಹಕರ ದಿನಾಚರಣೆ ಅಥವಾ ಈ ಗ್ರಾಹಕರ ಆ, ಗೆ ಸಂಬಂಧಪಟ್ಟ ಹಾಗೆ ಗ್ರಾಹಕರ ಹಕ್ಕುಗಳು ಏನಿದೆ ಅಥವಾ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯ ಈ ಒಂದು ಕಾಯ್ದೆ ಏನಿದೆ, ಸಾರಿ, ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯ ಈ ಒಂದು ಕಾಯ್ದೆ, ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್, ಈ ಒಂದು ಕಾಯ್ದೆಯಲ್ಲಿ ಆ, ಏನೆಲ್ಲ ಹಕ್ಕುಗಳನ್ನ ಗ್ರಾಹಕರ ರಕ್ಷಣೆಗಾಗಿ ಕೊಟ್ಟಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಬೇಕಾಗಿರುವಂತದ್ದು ಪ್ರತಿಯೊಬ್ಬ ಸಾರ್ವಜನಿಕರ ಒಂದು ಕರ್ತವ್ಯವೂ ಸಹ ಆಗಿದೆ.